ಗ್ರಾಮೀಣ ಪ್ರದೇಶದಲ್ಲಿ ಒಂದು ಗಾದೆ ಇದೆ ಮಾಡಿದವರು ಪಾಪ ಆಡದವರು ಬಾಯಿಲಿ ಅಂತ ಈ ಲೋಕದಲ್ಲಿ ಅತಿ ಹೆಚ್ಚು ಕರ್ಮ ಕಟ್ಟಗಳು ತಿರುದು ಎಲ್ಲಿ ಗೊತ್ತ ನಾವೆಲ್ಲ ಗೊತ್ತಿಲ್ಲದವರು ವಿಚಾರ ಮಾತಾಡಿ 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 ಕುಂತುತ್ತವೆ ನಿಂತುತ್ತಾವ್ ಅರೋ ಸುದ್ದಿ ಎಲ್ಲ ಮಾತಾಡ್ಬಿಟ್ಟು ಮಕ್ಕಂದ್ರೆ ಅವ್ರೆ ಎಲ್ಲ ಸುದ್ದಿನ ಮಾತಾಡಿದ್ಮೇಲೆ ಕೊನೆಯಲ್ಲಿ ಅಂತಾರೆ ಅವ್ರ ಸುದ್ದಿ ನಮ್ಗೆ ಯಾಕೆ ಹೋಗವ ಅಂದ್ರೆ ಅಂದ್ರು ಅಂತಾರೆ ಅಂದ್ಬಿಟ್ಟು ಎಲ್ಲ ಅಂದ್ಬಿಟ್ಟು ಹಿಂಗೆ ಒಂದು ರಾಜ್ಯ ಆ ರಾಜ್ಯದ ರಾಜ ದಿವಸ ಅನ್ನ ಸಂತರ್ಪಣೆ ಏರ್ಪಾಡು ಮಾಡಿದ್ದ ಎಲ್ರಿಗೂ ಊಟ ಹಾಕಿಸ್ತಾ ಇದ್ದ ಇವತ್ತಿನಾಗೆ ಸಾಮ್ಯಾನೇ ಇಲ್ಲ ಚೇರ್ ಇಲ್ಲ ಟೇಬಲ್ ಇಲ್ಲ ಒಂದು ದೇವಸ್ಥಾನದ ಪ್ರಾಂಗಣ ಅಂದರೆ ವಿಶಾಲವಾದ ಮೈದಾನ ಸಾವಿರಾರು ಜನ ಕೂತ್ಕೊಂಡು ಅನ್ನ ತಿಂತಿದ್ರು ಆ ಊಟ ಮಾಡೋ ಮೊದಲು ಎಲ್ರಿಗೂ ಅನ್ನ ಬಡಿಸವ್ರೆ ಸಾಂಬಾರ್ ಬಡಿಸೋರೆ ಪಲ್ಯ ಹಾಕೋರೆ ಉಪ್ಪಿನಕಾಯಿ ಹಾಕೋರೆ ಎಲ್ಲ ಹಾಕಾಯ್ತು ಆದರೆ ಇವತ್ತು ನಂಗೆ ಆ ಥರ ಇಲ್ಲ ಅನ್ನ ತಿನ್ಬೇಕಾರೆ ಜನಕ್ಕೆ ಪ್ರಾರ್ಥನೆ ಆಗ್ಬೇಕು ಅಥವಾ ಧೂಪ ಹಾಕಬೇಕು ಪದ್ಧತಿ ಇತ್ತು ಅಲ್ಲಿ ಮಂತ್ರ ಮಂತ್ರೋಚ್ಚಾರಣೆ ಆಗ್ತಾ ಇತ್ತು ಎಲ್ಲ ಕೈ ಅಂಕು ಅಂತ ಅನ್ನ ಬಡಿಸೈತೆ ಅಲ್ಲಿ ಆಕಾಶದಲ್ಲಿ ಒಂದು ಗರಡ ಪಕ್ಷಿ ಒಂದು ಸತ್ತ ಸರ್ಪ ಹಿಡ್ಕೊಂಡು ಹೋಗ್ತಿತ್ತು ತನ್ನ ಕಾಲುಗರಲ್ಲಿ ಕಚ್ಕೊಂಡು ಆ ಸತ್ತ ಸರ್ಪವನ್ನು ಇಡ್ಕೊಂಡು ಹೋಗ್ತಾ ಇತ್ತು ಈ ಜನಗಳು ಕುಳಿತಿದ್ರಲ್ಲ ಊಟಕ್ಕೆ ಅದೇ ನೇರದಲ್ಲಿ ಆರ್ಕೊಂಡು ಹೋಗ್ತಾ ಇತ್ತು ಗರಡ ಪಕ್ಷಿ ಆ ಸರ್ಪದ ಬಾಯಿಂದ ವಿಷ ತೊಟ್ಟತಾ ಇತ್ತು ಯಾವಾಗ ಜನಗಳು ಕುಳಿತಿದ್ದ ನೇರಕ್ಕೆ ಆ ಪಕ್ಷಿ ಬಂತೋ ಸರ್ಪದ ಬಾಯಿಂದ ಒರಟ ಒಂದು ವಿಷದ ಹನಿ ಅಲ್ಲಿ ಅವನು ಅವನ ಆಚಾರ ಕುಂತಿದ್ನಲ್ಲ ಅವನ ಅನ್ನದ ಮೇಲೆ ಬಿದ್ದೋಯ್ತು ವಿಷ ಇವನಿಗೆ ಗೊತ್ತಿಲ್ಲ ಇವನಿಗೇನು ಗೊತ್ತು ಕಣ್ಣು ಬಿಟ್ಟ ಎಲ್ಲರೂ ಊಟ ಮಾಡಿ ಅಂದ್ರು ಅನ್ನ ಕಲಿಸ್ತಾ ತಿಂದ ತಿಂತವನೇ ವಿಷ ಬೆರೆಸಿದ ಅನ್ನ ಪೂರ್ತಿಯಾಗಿ ತಿನ್ನುವಷ್ಟರಲ್ಲಿ ಮೈ ಬೆವರ್ತು ಕಣ್ಣಾಲಿಗಳು ತಿರುಗಿದವು ತಲೆ ಸುತ್ತು ಬಂತು ಏನೋ ಆಯ್ತು ಏನೋ ಆಯ್ತು ಅಕ್ಕಪಕ್ಕ ಅಕ್ಕವ್ರೇನು ನೀರು ಕುಡಿಯೋ ನೀರು ಕುಡಿಯೋ ಅಂತಾರೆ ಮತ್ತಷ್ಟು ನೀರು ಕುಡ್ದ ವಿಷ ಜಾಸ್ತಿ ಆಯ್ತು ಚಿಟ್ಟನ ಚೀರಿ ಅಲ್ಲೇ ಪ್ರಾಣ ಬಿಟ್ಟವ ಪ್ರಾಣ ಬಿಟ್ಟ ಯೋ ಎಲ್ಲ ಗುಂಪು ಕುಡಿದ್ರು ಯಾಕೆ ಸತ್ತೋದ ಇವನು ಏನಾಯ್ತು ಊಟದಲ್ಲಿ ಏನಾದರೂ ವ್ಯತ್ಯಾಸ ಆಗಿದ್ರೆ ನಾವೆಲ್ಲ ಸಾಯ್ಬೇಕಿತ್ತು ಅವನೊಬ್ಬ ಸತ್ತ ಅನ್ನ ವಿಷ ಆಗಿದ್ಯಾ ಅಂತ ಒಬ್ಬ ಇಲ್ಲ ಹಾರ್ಟ್ ಅಟ್ಯಾಕ್ ಆಗದೆ ಅಂತ ಒಬ್ಬ ಇಲ್ಲ ದೇಹ ಎಲ್ಲ ನೀಲಿ ಬಣ್ಣ ಆಗದೆ ಅಂದಮೇಲೆ ವಿಷ ಬೆರ್ತದೆ ಏನಪ್ಪ ಮಾಡೋದು ಪಾಪ ಹೆಂಡತಿ ಮಕ್ಕಳು ಬಂದ್ಗಳು ಅಳ್ತಿದ್ರು ಆ ಮಹಾರಾಜ ಬಂದು ಅಮ್ಮ ಅಳಬೇಡ ತಾಯಿ ಏನೋ ಅಚಾತುರ್ಯ ಆಗದೆ ಅಂತೇಳಿ ಅವ್ರಿಗೆ ಏನೋ ಒಂದಷ್ಟು ದುಡ್ಡು ಕೊಟ್ಟು ಕಳಿಸ್ತಾ ಮುಗಿತಲ್ಲಪ್ಪ ಮಹಾರಾಜಿಗೂ ಬೇಸರ ಆಯ್ತು ನಾನು ಅನ್ನ ಹೋಗಿ ಎಂಥ ಕೆಲಸ ಆಗೋಯ್ತಪ್ಪ ಸರಿ ಅವನ್ ಸತ್ತ ಅವನ ಆತ್ಮವೈತು ಯಮಲೋಕಕ್ಕೆ ಅವನ ಧರ್ಮ ಕರ್ಮಗಳ ನಿರ್ಣಯ ಅನುಸಾರ ಅವನಿಗೆ ಸ್ವರ್ಗನ ನರಕನ ಕಳಿಸಿದ್ರು ಮತ್ತೀಗ ಅವನು ಕೊಂದ ಕರ್ಮ ಯಾರು ತಲೆ ಕಟ್ಟಬೇಕು ಅಂತ ಯೋಚನೆ ಬಂದುಬಿಡ್ತಾವ್ರಿಗೆ ಈಗ ಅವನು ಸಾಯಿಸ್ತವ್ರು ಯಾರು ಬರಿಬೇಕಲ್ಲ ಅಲ್ಲಿ ನಾವಿಲ್ಲಿ ಡೆತ್ ರಿಪೋರ್ಟ್ ಅಂತ ಬರೀತಾರೆ ಎಲ್ಲ ಆದ್ಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿದವರು ಬರೀತಾರೆ ಯಾಕಂದ್ರೆ ಸತ್ರು ಅಂತ ಅಲ್ಲಿ ಚಿತ್ರಗುಪ್ತ ಕೇಳಿದ ಯಮರಾಜನ ಸ್ವಾಮಿ ಇವನ್ ಕೊಂದು ಕರ್ಮ ಯಾರ ತಲೆಗೆ ಬರೀಯನೇ ಅಂದ ಅಲ್ಲೊಬ್ಬ ಕೂತಿದನ ಅಂದ ಆ ಮಹಾರಾಜನ ತಲೆಗೆ ಬರೀ ಅವನೇ ಅಲ್ವ ಊಟ ಹಾಕ್ಸ್ತಿದ್ವನು ಅಂದ ಇನ್ನೊಬ್ಬ ಅಂದ ಯೋ ಧರ್ಮನೇ ಬೇಡವೇನಯ್ಯ ಅವನ ಹಾಕ್ಸುದೇ ತಪ್ಪ ಅವನ ಹೆಸ್ರಿಗೆ ಯಾಕೆ ಬರ್ದಿರಿ ಅಂದ ಅವನ ಹೆಸ್ರು ಬೇಡ ಇನ್ನೊಬ್ಬ ಅಂದ ಆ ಗರಡ ಪಕ್ಷಿ ಹೆಸ್ರು ಬರೆದು ಬಿಡಿ ಅತ್ತಾನೇ ಆವಿಡ್ಕೊಂಡು ಹೋಯ್ತಿದ್ದದ್ದು ಅಂತ ಇನ್ನೊಬ್ಬ ಅಂತ ಅದೇನು ವಿಷ ಬಿಳ್ಳಿ ತಿಳ್ಕೊಯ್ತದು ಅದ್ರಪ್ಪ ಅದು ಅದ್ರ ಆಹಾರ ಹತ್ತಿನ್ನೂ ಕೊಯ್ತಿತ್ತು ಇವನಲ್ಲಿ ಕೂತ್ಕ ಊಟ ಮಾಡು ಅಂತ ಹೇಳಿತ್ತು ಅದು ಅದ್ರ ಮೇಲೂ ಬರಿಬೇಡಿ ಎಂದು ಹಂಗಾದ್ರೆ ಆ ಸತ್ತ ಸರ್ಪದ ಮೇಲೆ ಬರೆದು ಬಿಡಿ ಎಂದ ಒಬ್ಬ ಇನ್ನೊಬ್ಬ ಅಂದ ಹೆಂಗ ಬರೀತಿ ಇವನ್ ಸಾಯಿಕ್ ಮೊದ್ಲೆ ಒಂದು ಗಂಟೆ ಅದೇ ಸತ್ತೋಗದೆ ಮತ್ತೆ ಅದ್ರ ಮೇಲೆ ಯಾಕೆ ಬರ್ದಿ ಒಳ್ಳೆ ಕತೆ ಆಯ್ತಲ್ಲಪ್ಪ ಯಾರ ಹೆಸರು ಬರೀ ಮರ್ಮ ಮಹಾರಾಜರ ಹೆಸರಿಗೂ ಬರೆಯೋಂಗಿಲ್ಲ ಗರಡ ಪಕ್ಷಿ ಹೆಸರಿಗೂ ಬರೆಯೋಂಗಿಲ್ಲ ಸತ್ತ ಸರ್ಪದ ಹೆಸರಿಗೂ ಬರೆಯೋಂಗಿಲ್ಲ ಯಮರಾಜ ಅಂದ ಚಿತ್ರಗುಪ್ತ ಸುಮ್ಮನಲ್ಲಿ ಒಂದು ಮೂಲೆಯಲ್ಲಿ ಗುರುತಾಕಿ ಇಟ್ಟಿರು ನಾನು ಹೇಳ್ತೀನಿ ಸ್ವಲ್ಪ ದಿನ ಆಗಲಿ ಅಂದ ಒಂದು ತಿಂಗಳು ಎರಡು ತಿಂಗಳು ಮೂರು ತಿಂಗಳು ಕಳೀತು ಸಹಜವಾಗಿ ಜೀವನ ಇತ್ತು ರಾಜ ಬೀದಿ ರಾಜ ರಾಜಬೀದಿ ಅಲ್ಲಿ ಪಕ್ಕಲ್ಲೊಬ್ಬಳು ಹೂವಿನ ಮಾರ್ಕೆಟು ಅಲ್ಲಿ ಹೂವಿನ ಅಂಗಡಿ ಇಟ್ಕೊಂಡಿದ್ಲು ಶಾಂತಮ್ಮ ಅಂತ ಅವಳ ಹೆಸರು ಹೆಸ್ರು ಸಾಂತಮ್ಮ ಜಗಳ ಜಗಳಾಡುವಳು ಬಾಯಿ ಬೊಂಬಾಯಿ ಹೆಸರು ಮಾತಾ ಸಾಂತಮ್ಮ ಕಂಡವ್ರು ಸುದ್ದಿ ಆಡ್ಕೋದೆ ಅವಳು ಕೆಲಸ ಯಾರೋ ಒಬ್ಬ ಪಾಪ ವಿದ್ವಾಂಸ ವಹಿಸ್ತಿದ್ದಮ್ಮ ತಾಯಿ ನಾನು ಮಹಾರಾಜರು ನೋಡಬೇಕು ಈಗ ಅವರು ಅರಮನೆಯಲ್ಲಿ ಇರ್ತಾರ ಅಂತಪುರದಲ್ಲಿರ್ತಾರ ಎಲ್ಲಿರ್ತಾರೆ ಅಂತ ಕೇಳಿದ್ರು ಅದಕ್ಕೆ ಅಪ್ಪ ಈಗ ನಾಲ್ಕು ಗಂಟೆ ಆಗ್ತಿದೆ ಅವರು ಅಲ್ಲಿ ಇರ್ತಾರೆ ಹೋಗು ಈ ರೋಡಲ್ಲಿ ಹೋಗಿ ಬಲಕ್ ತಿರೀಕೋ ಅಲ್ಲದೆ ಅಂತಃಪುರ ಆಯ್ತು ಕಣವ್ವ అంతొందిజ్జె ముందుకు అంతమ్మ కూగదు బాప ఇలి ఏం కొయ్తాయిదే అందో ఏనవ్ హి మాతాడు మాతారు ఆడు కథెనారు ఆడు అట్టు మాబుట్ అనగిన ఉండ్బుట్ సరిలా నన్న మగ ఆలే వన్ సైసావనే అందమ అంద చిత్రగుప్త అవును సత్కర్మ శాంతమ్న హర్బుడు అందే మాతాడల్ ಅವನು ಕೊಂದ ಕರ್ಮವನ್ನು ಗೊತ್ತಿಲ್ಲದೆ ಬಾಯಿ ಬಾಯ್ಬಿಟ್ಟು ಶಾಂತಮ್ಮ ಅವಳ ಹೆಸ್ರಿಗೆ ಬರೀ ಸಾವು ಕರ್ಮ ಅವಳ ತಲೆ ಕಟ್ಟು ಅಂದ ಅದಕ್ಕೆ ನಾವು ಯಾರ ಬಗ್ಗೆನಾರ ಮಾತಾಡಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡಬೇಕು ಅವ್ರು ಮಾಡಿದ ಕರ್ಮಕ್ಕೆ ನಾವು ಭಾಗಿಯಾಗಬೇಕಾಗ್ತದೆ ಅದಕ್ಕೆ ಗಾದೆ ಇಟ್ಟರು ನಮ್ಮ ಹಿರಿಯರು ಮಾಡಿದವರು ಪಾಪ ಆಡ್ದವ್ರ ಬಾಯಿಗೆ ಅಂತ ಆದ್ದರಿಂದ ಜ್ಞಾನವಂತರಾಗೋಣ ಹಿತವಿರಲಿ ಮಾತು ಮಿತವಿರಲಿ ಶುಚಿಯಾಗಿರಲಿ ಮಾತು ಮನೆ ಮುರಿಯದಂತಿರಲಿ ಮಾತು ಮತ್ತೊಬ್ಬರ ಮನ ನೋಯಿಸದಂತಿರಲಿ ಮಾತಿನಿಂದ ಗ್ರಾಮದ ಸಾಮರಸ್ಯ ಹಾಳಾಗದಂತಿರಲಿ ನನ್ನ ಕಟು ಮಾತು ನಾಲ್ವರ ದುಃಖಕ್ಕೆ ಕಾರಣವಾಗದಿರಲಿ ಬಸವಣ್ಣವರು ಹೇಳಿದಾಗೆ ನುಡಿದರೆ ಮುತ್ತಿನಾರವಾಗಲಿ ನುಡಿದರೆ ಮಾಣಿಕ್ಯ ಅಂತಿರಲಿ ನುಡಿದರೆ ಸ್ಫುಟಿಕದ ಸಲಾಕಿ ಅಂತಾಗಲಿ ನುಡಿದರೆ ಲಿಂಗ ಮೆಚ್ಚಿ ಅಹುದೆನ್ನಲಿ ಮೆಚ್ಚುವನು ನಮ್ಮ ಕೂಡಲ ಸಂಗಮ ದೇವ